ಹಾಯ್, ನನ್ನ ಹೆಸರು ಪೂವ. ಇದು ನಮ್ಮ ಹೊಸ ಯೂಟ್ಯೂಬ್ ಚಾನಲ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಿಮ್ಮ ಅಣ್ಣಂಗೆ ಬರೀ ಬ್ಯಾಟಿಂದೇ ಜ್ಞಾನ. ಏನು ಮಾಡ್ತಿದ್ಯಾ?
ಇಲ್ಲೇನೋ ಅಂತೆ.
ಸರಿ, ನಿಮ್ಮ ಮಜ್ಜಿಗೆ ಮಾಡ್ತೀಯಾ, ನಾನು ಮಾಡ್ಲಾ ಹೇಳು?
ಮಾಡ್ತೀನಿ.
ನಿಂಗೆ ಬರಲ್ಲ, ಕೊಡು, ನಾನು ಮಾಡ್ಕೊತೀನಿ.
ನಾನು ಮಾಡ್ತೀನಿ.
ಸರಿ ಮಾಡು ಬೇಗ ಬೇಗ. ಮತ್ತೆ ನಿಂಗೆ ಏನೇನು ಕೆಲಸ ಮಾಡೋಕ್ಕೆ ಬರುತ್ತೆ?
ಚಪಾತಿ, ರೊಟ್ಟಿ, ರೊಟ್ಟಿ ಆದ್ಮೇಲೆ ಮಜ್ಜಿಗೆ, ಮಜ್ಜಿಗೆ ಆದ್ಮೇಲೆ ತುಪ್ಪ,
ಇದೆಲ್ಲ ಮಾಡೋಕ್ಕೆ ಬರುತ್ತಾ ನಿನಗೆ?
ತುಪ್ಪ ಆದ್ಮೇಲೆ ಹಾಲು.
ಹ್ಞೂ.
ಹಾಲು ಮಾಡಕ್ ಬರಲ್ಲ, ತರ್ಬಿಟ್ಟು
ಹಾಂ,
ಬೈಸೋದು,
ಬಿಸಿ ಮಾಡೋದದು, ಬೇಯಿಸೋದಲ್ಲ.
ಬಿಸಿ ಮಾಡೋದು, ಆಮೇಲೆ ಕುಡಿಯೋದು.
ಅಷ್ಟೇ. ಇಷ್ಟೆಲ್ಲ ಯಾರು ಹೇಳ್ಕೊಟ್ಟಿದ್ದು ಕೆಲಸ?
ಹಂಗ್ ಗೊತ್ತು.
ಎಲ್ಲಿ ನೋಡ್ಕೊಂಡಿದ್ದೆ?
ಅಜ್ಜಿ ಮಾಡೋದನ್ನ.
ಅಜ್ಜಿ ಮನೇಲಾ?
ಅಜ್ಜಿ ಮನೆಯಲ್ಲೆಲ್ಲ ಹಸಿಕೆರೆಯಲ್ಲಿ.
ಅರಸೀಕೆರೆಯಲ್ಲಿ. ಇಷ್ಟು ದಿನ ನೀನು ಯಾವ ಊರಲ್ಲಿದ್ದೆ?
ಹಸಿಕೆರೆ.
ಅಮ್ಮನ ಬಿಟ್ಟಿದ್ದೆ, ಬೇಜಾರಾಗ್ಲಿಲ್ವಾ? ಮತ್ತು ವಾಪಸ್ ಹೋಗ್ತೀಯಾ ಅರಸೀಕೆರೆಗೆ?
ಸ್ಕೂಲಿಗೆ ಹೋಗ್ತಿದ್ನಲ್ಲ. ಇಲ್ಲ, ಸ್ಕೂಲ್ ಸೇರ್ತಿದ್ದೆ.
ಯಾಕೆ?
ಅಮ್ಮ ಕರೀತಿದೆ.
ಹ್ಞೂ.
ಎಷ್ಟರಿ ಕರಿಬೇಕು? 100. 1 2 3 4 5 6 7 8 9 10 11 12 13 14 15 16 17 18 19 20
ಅವಳು ಮಜ್ಜಿಗೆ ಕಡಿಯೋದು ನೋಡಿ ಅವ್ರ ಅಜ್ಜಿ 100 ಸಲ ಎಣಿಸ್ಕೊಂಡು ಅದನ್ನು ಕಡಿ ಮಜ್ಜಿಗೆ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಅದನ್ನು ಎಣಿಸ್ಕೊಂಡು ಮೊಸರು ಕಡಿತಿದ್ದಾಳೆ, ಮಜ್ಜಿಗೆ ನಾನೇ ಮಾಡ್ತೀನಿ ಅಂತ.
21 22 23 24 25 26 27 28 29 30 31 32 33 34 35 36 37 38 39 40 41 42 43 44 45 46 47 48 49 50 51 52 53 54 55 56 57 58 59 60 61 62 63 64 65 66 67 68 69 70 71 72, 73, 74, 75, 76, 77, 78, 79, 80, 81, 82, 83, 84, 85, 86, 87, 88, 89, 90, 91, 92, 93, 94, 95, 96, 97, 98, 99, 100.
ಮಜ್ಜಿಗೆ ಆಯಿತಾ?
ಆಯ್ತು.
ಆಯಿತು, ಚೆಕ್ ಮಾಡು. ಆಗಿಲ್ಲ, ಇನ್ನೂ ಆಗಬೇಕು.
ಹಿಂಗೈತೆ.
ನಾನು ಮಾಡ್ತೀನಿ, ನಿನಗೆ ಬರಲ್ಲ ಅದು, ಹಾಗಲ್ಲ ಕಡಿಯೋದು. ನಾನು ಇವತ್ತು ಮಾಡ್ತೀನಿ, ನೀನು ನೋಡ್ಕೋ ಆಯಿತಾ?
ಇಲ್ಲ, ನಾನು ಮಾಡ್ತೀನಿ.
ಈ ಥರನೇ ಮಾಡ್ತಿದ್ರೆ ಸಂಜೆ ತನಕ ಮಾಡಬೇಕಾಗತ್ತೆ. ಮಾಡ್ತೀಯಾ ಸಂಜೆ ತನಕ?
ಮಾಡ್ತೀನಿ.
ನೀವು ತಿಂಡಿ
ಸಂಜೆ ತನಕ ಮಾಡ್ಬೇಕು ಇದು.
ನಾನು ಮಾಡಿದ್ರೆ ಇವಾಗಲೇ ಆಗುತ್ತೆ, ನೀನು ಮಾಡಿದ್ರೆ ಸಂಜೆ ತನಕ ಮಾಡಬೇಕು.
ಇಲ್ಲ, ನಾನು ಮಾಡ್ತೀನಿ.
ಬೇರೆ ಕೆಲಸ ಏನೂ ಇಲ್ವಾ ಇವತ್ತು?
ಇದೆ.
ಏನು
ಸಾಂಬಾರ್ ಮಾಡೋದು, ಅನ್ನ ಮಾಡೋದು, ಆಮೇಲೆ
ಅದು ಅಜ್ಜಿ ಮಾಡುತ್ತೆ, ನೀನೇನು ಮಾಡ್ತೀಯಾ?
ನಾನು ನೋಡ್ಕೊಂಡಲ್ಲ, ನಾನು ಮಾಡ್ತೀನಿ.
ಅಜ್ಜಿ ಮಾಡೋದೆಲ್ಲ ನೀನು ನೋಡ್ಕೊಂಡು ಕಲಿಯೋದಾ? ದೊಡ್ಡೋಳಾದ್ಮೇಲೆ ನೀನು ಮಾಡ್ತೀಯಾ? ಆಟಾಡೋಕ್ಕೆ ಹೋಗಲ್ವಾ ಇವತ್ತು?
ಹೋಗ್ತೀನಿ ಸಂಜೆ.
ಸಂಜೆ ನಿಂಗೆ ಫ್ರೆಂಡ್ಸ್ ಇಲ್ಲ ಅಲ್ವಾ ಇಲ್ಲಿ?
ಇಲ್ಲ,
ಮತ್ತೇನು ಮಾಡ್ತೀಯಾ?
ಒಬ್ಳೆ ಆಟಾಡ್ತೀನಿ ಜೋಕಾಲಿ.
ಬೇಜಾರಾಗಲ್ವಾ? ಅಣ್ಣ ಬರಲ್ಲ ನಿನ್ನ ಜೊತೆ?
ಅಣ್ಣ ನೂಕಲ್ಲ.
ಅವ್ನು ಬೇರೆ ಆಟ ಆಡ್ತಾನೆ, ಅವನಿಗೆ ಫ್ರೆಂಡ್ಸ್ ಇದ್ದಾರಲ್ವಾ? ಅವ್ನು ಕ್ರಿಕೆಟ್ ಆಡ್ತಾನೆ. ಏನು ಯೋಚನೆ ಮಾಡ್ತಿದ್ಯಾ?
ನಮ್ಮ ಫ್ರೆಂಡ್ಸ್ ಬೇಕು.
ಫ್ರೆಂಡ್ಸ್ ಬೇಕು. ನೀನು ಡೈಲಿ ಕೆಳಗಡೆ ಹಂಗೆ ಹೋಗ್ತಾ ಇರು, ಯಾರಾದರೂ ಸಿಗ್ತಾರೆ ಆಯಿತಾ? ಹ್ಞೂ. ಇವಾಗ ರಜಾ ಅಲ್ವಾ, ಎಲ್ಲ ಊರಿಗೆ ಹೋಗ್ಬಿಟ್ಟಿರ್ತಾರೆ ಆಯಿತಾ? ಹ್ಞೂ, ಮಾಡು. ಹೋಗ್ಲಿ ಬಿಡಪ್ಪಿ, ನಾನು ಮಾಡ್ತೀನಿ, ಟೈಮ್ ಆಗುತ್ತೆ.
ಇಲ್ಲ, ನಾನು ಮಾಡ್ತೇನೆ ಬೇಗ.
ಹೀಗೆ ಮಾಡ್ತಿದ್ರೆ ಅದಾದಂಗೆ ಮಜ್ಜಿಗೆ ಊಟ ಮಾಡ್ದಂಗೆ ಆಯಿತು. ಬಾ, ತಿಂಡಿ ತಿನ್ನು ಸ್ವಲ್ಪ, ಹೋಗ್ಲಿ. ಟೈಮು 11 o'clock ಆಯಿತು, ನಿನಗಿನ್ನೂ ತಿಂಡಿ ಬೇಡ ಯಾಕೆ?
ಅಮ್ಮ, ಲಾಸ್ಟಲ್ಲಿದೆ
ಏನು
ಮೊಸರು.
ಹೂಮಾ, ಅದನ್ನೇ ಕಡಿದ್ರೆ ಮಜ್ಜಿಗೆ ಆಗುತ್ತೆ
ಎಷ್ಟು ಹಾಕಿದ್ರೆ ಮೊಸರು?
ಸ್ವಲ್ಪ.
ಅದು ಸ್ವಲ್ಪ ಹಾಕಿದ್ರ ಒಂದೇ ಸರಿ ಹಾಕಿದ್ರೆ ಮುಗ್ದೋಗ್ತಿತ್ತು ತಾನೆ?
ಹೌದು.
ಮತ್ತೆ ಆಗ್ತಿಲ್ಲ.
ನಿನಗೆ ಮಾಡೋಕ್ಕೆ ಬಂದಿಲ್ಲ ಅದಕ್ಕೆ.
ಮಾಡ್ತಿದ್ದೀನಲ್ಲ ಹಿಂಗೆ.
ಎಷ್ಟು ಸಲ ಮಾಡಿದ್ರು ನಿನಗೆ ಮಾಡೋಕ್ಕೆ ಬರಲ್ಲ, ಜೋರಾಗಿ ಮಾಡಬೇಕು.
ಜೋರ ಹಿಂಗ?
ಹ್ಞೂ. ನಿಂಗೆ ಕೈ ನೋವಾಗ್ತಿಲ್ವಾ?
ಇಲ್ಲ.
ನಿಂಗೆ ಕೆಲಸ ಮಾಡೋದು ಅಂದರೆ ತುಂಬ ಇಷ್ಟನಾ? ಓದೋದು, ಹೋಮ್ವರ್ಕ್ ಮಾಡೋದು, ಇನ್ನೇನು ಇಷ್ಟ?
ಆಟ ಆಡೋದು.
ಆಟ ಆಡೋದು. ಆದರೆ ಜಾಸ್ತಿ ಆಟನೇ ಆಡಲ್ವಲ್ಲ ನೀನು?
ಆಟ ಆಡೋಕ್ ಸ್ವಲ್ಪ ಇಷ್ಟ.
ಹೌದಾ?
ಫಾಸ್ಟ್ ಎಲ್ಲ ಇದೆ.
ಸರಿ ಕೊಡು, ನಾನು ಮಾಡ್ತೀನಿ, ಪರವಾಗಿಲ್ಲ, ಆಯಿತಾ? ಹ್ಞೂ. ಎಲ್ಲಿ ಪೂವ ನೋಡೋಣ. ವಾವ್ ಪೂವ, ಬೆಣ್ಣೆ ಬಂದ್ಬಿಟ್ಟಿದೆ.
ಇಲ್ಲಿ ಸೈಡಲ್ಲಿ ಇದೆ ನೋಡಿ.
ಬೆಣ್ಣೆ ನೋಡಿದೆ, ಬೆಣ್ಣೆ ಬರೋ ಥರ ಮಜ್ಜಿಗೆ ಕರೆದಿದ್ಯಾ ಮಗಳೇ ನೀನು? ಎಷ್ಟು ವರ್ಷ ನಿನಗೆ?
6.
ಓ, 6 ವರ್ಷಕ್ಕೆ ನಿಂಗೆ ಬೆಣ್ಣೆ ಬರೋ ಥರ ಮಜ್ಜಿಗೆ ಕರಿಯೋಕೆ ಬಂದ್ಬಿಡ್ತಾ? ಸೂಪರ್ ಮಗಳೇ ನೀನು.
ಅಜ್ಜಿ ಬೆಣ್ಣೆ ಕರಿಯೋ ಥರ ಮಜ್ಜಿಗೆ ಮಾಡಕ್ ಬರಲ್ಲ.
ಹೌದಾ? ನಿನಗೆ ಬರುತ್ತೆ, ಅಜ್ಜಿಗೆ ಬರಲ್ಲ.
ನಂಗೆ.
ಸುಬ್ಬಕ್ಕ.